ಇದನ್ನ ಕೋಲಾರ ಆನೇಕಲ್ ಸೈಡ್ ಹೋಗಿ ಮಾಡಬೇಕು ಅಂದ್ಬಿಟ್ಟು, ಸರಿ ಮಾಡೋಣ ಅನ್ಕೊಂಡು ರೆಡಿ ಆದ. ಪಾಪ ಲೊಕೇಶನ್ ನೋಡ್ಕೊಂಡ್ ಬಂದ್ರು. ನೋಡ್ಕೊಂಡ್ ಬಂದ್ಬಿಟ್ಟು, ನಿಮ್ಗೆ ಏನಾಯ್ತು ಸರ್? ನಮ್ಗೊಬ್ಬ ಲೊಕೇಶನ್ ತೋರ್ಸ ನೋಡಿ ಸರ್, ಬೆಟ್ಟಗಳು ಬಂಡೆಗಳು, ಈ ಬೆಟ್ಟಗಳು ಬಂಡೆಗಳಲ್ಲಿ ನಿಂತ್ಕೊಂಡ್ರೆ ಗುಂಡಿಗಳಲ್ಲಿ ನೀರು ಬರ್ತಾವ ಸರ್ ಅಂತ. ಅದೇನಂತೆ ಅಂದೆ. ಸರ್, ಸೆಕೆ 40 40 ಇಲ್ಲಿದೆ, ಆ ಬಂಡೆ ಕಾವು, ಸುಮ್ಮನೆ ಡ್ರೈ ಲ್ಯಾಂಡು. ಪಾಪ ನಮಗೆ ತೋರಿಸ್ದ ಹಂಗೆ ಹಂಗೆ ಅಂದ ಸರ್. ಅವ್ರು ಸರ್, ಬೆಟ್ಟಗಳು ಬಂಡೆಗಳು ಸರ್, ಗುಂಡಿಗಳು ನೀರು ಬರ್ತಾವ ಸರ್, ಇಲ್ಲಿ ಕಷ್ಟಗಳು ಸರ್ ಇಲ್ಲಿ ಮಾಡಕ್ಕೆ ಶೂಟಿಂಗ್ಗಳು, ಆಮೇಲಿಂದ ಹಂಗೆ ಹಂಗೆ ಅಂತಂದ. ಆವಾಗ ನಮ್ದು ಎಲ್ಲ ಸಿನಿಮಾಗಳಲ್ಲಿ ಬಂದಿದ್ದು ಸರ್, ಪ್ರೇಮು, ಆಮೇಲೆ ಮಾಲಾಶ್ರೀ ಅವಮ್ಮಗಳೆಲ್ಲ ಬಂದು ಅವ್ರ ಮುಂದೆಲ್ಲ ಎತ್ತವ್ರ ಶೂಟಿಂಗ್ ಇಲ್ಲಿ ಕಷ್ಟ ಸರ್ ಇಲ್ಲಿ ಅಂತ. ಅವರು ಹಂಗೆ ಎತ್ತದಂತೆ ಶೂಟಿಂಗು. ಅವನು ಮಾಲಾಶ್ರೀ ಅಮ್ಮನು ಬಂದಿದ್ರು. ಆ ಅಮ್ಮಂದು ಇಲ್ಲಿ ಗಂಟ ಮಾಲಾಶ್ರೀ ಅಮ್ಮಂದು ಎತ್ತಿದ್ರು. ಆ ಅಮ್ಮಂದು ಒಂದು ಮಧ್ಯಾಹ್ನಕ್ಕೆ ಪ್ರೇಮ ಅವ್ರು ಬರ್ತಾರಂತೆ, ಆ ಅಮ್ಮಂದು ಎತ್ತಾರಂತೆ. ಎಲ್ಲ ನೀವು ಗಂಡಸರು ನಿಮ್ದು ಎತ್ತಾರ ಫೋನ್ ಬಂದ್ರು. ಫೋನಮ್ಮ ನಮ್ದು ಎತ್ತಾರೆ ಎತ್ತಾರೆ ಶೂಟಿಂಗ್ ಎತ್ತದು ಅಂತ. ಹೌದಾ ಫೋನಪ್ಪ ಎತ್ತಾರೆ ಎತ್ತಾರೆ ಅಂತಂದೆ. ಆವಾಗ ನಮಗೆ ಬೇಡ ಬಂಡೆಗಳು ಬೆಟ್ಟಗಳ ಮಧ್ಯೆ ನಾವು ಕುಂಡಿಗಳನ್ನ ಇಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇಲ್ಲೇನ ಮಾಡಿ ಅಂತ. ಮತ್ತದೇ ನಮಗೆ ಹತ್ರದಾದೇ ಒಂದು ಅಂದ್ರೆ ಅದಕ್ಕೆ. ಆದ್ರೆ ಅದೇ ಪಾಪ ಅವರು ಆ ಲೊಕೇಶನ್ಗೆ ಏನೋ ಬೇಕಲ್ಲ ಸರ್, ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ನಮಗೆ. ತುಂಬ ಒಳ್ಳೆ ಮನೆಗಳು ಸಿಕ್ತು. ಅಂದರೆ ನಿಮಗೆ ಇವನ್ ಅವ್ರಿಗೆ ಡ್ರೋನ್ ಕ್ಯಾಮ್ರಾ ಹೋದ್ರು ನಮ್ಗೆ ಚೆನ್ನಾಗೆ ಎಲ್ಲ ಸಿಗುವಂಥದ್ದು. ಎಲ್ಲ ನಮ್ಗೆ ಜಾಸ್ತಿ ಸಂಪತ್ ಜೊತೆಗೆ ಸಂಪತ್ತು ನಮ್ದು ಇಲ್ಲಿನ ಪ್ರತಿಭೆ ಅನ್ನೋದು ಖುಷಿ ಆಗುತ್ತಲ್ಲ. ಅಂದರೆ ಈಗ ಸಾಕಷ್ಟು ಬೇರೆ ಬೇರೆ ಥರದ ವೆರೈಟಿ ಪಾತ್ರಗಳು ಮಾಡ್ತಾರೆ.